ನಮಸ್ತೆ. ಭರವಸೆಯೇ ಬದುಕು, ನಂಬಿಕೆ ಇರಲಿ. ಬರ್ದಿರೋದು Shwetha Bhide ಅವರು. ಬನ್ನಿ ನಮ್ಮ ಮುಂದಿನ ಚಾಪ್ಟರ್ನ ನೋಡೋಣ. ಚಾಪ್ಟರ್ನ ಹೆಸರು ಕಷ್ಟಗಳ ಕೊಡು ದೇವರೇ. ಹಿಂಗೆ ಕೇಳ್ಕೊಬೇಕಾ ನೋಡೋಣ ಹೆಂಗೆ ಅಂತ. ಕಷ್ಟಗಳ ಕೊಡು ದೇವರೇ ಅಂತ. ಒಂದಿನ, ಒಂದೇ ಒಂದು ದಿನ ಹೀಗೆ ದೇವರನ್ನು ಕೇಳಿದ್ದೀರಾ? ದೇವರ ಬಳಿ ಹೋಗಿ ನಿಂತು ಕಣ್ಮುಚ್ಚಿ ಕೈಗಳನ್ನು ಜೋಡಿಸಿ, ದೇವರೇ ಇಂದಿನಿಂದ ಎಷ್ಟೇ ಕಷ್ಟವಾದರೂ ನನಗೆ ಕೊಡು, ನಾನು ನಿಭಾಯಿಸ್ತೀನಿ ಎಂದು ಧೈರ್ಯವಾಗಿ ಯಾವತ್ತಾದ್ರೂ ನಾವು ಪ್ರಾರ್ಥನೆ ಮಾಡಿದ್ದೀವಾ? ದೇವರೇ ಕಷ್ಟ ಕೊಡ್ಬೇಡ ಅಂತೀವಿ, ಕೊಟ್ಟಿರೋ ಕಷ್ಟಗಳನ್ನ ಎದುರಿಸೋ ಶಕ್ತಿ ಕೊಡು ಅಂತೀವಿ ಹೊರತು ಹೊಸದಾದ ಕಷ್ಟಗಳನ್ನ ಕೊಡು ಅಂತ ನಾವು ಯಾರೂ ಕೇಳ್ಕೊಳ್ಳಲ್ಲ. ಯಾಕೆ? ಸಿಂಪಲ್, ನಮ್ಮೆಲ್ರಿಗೂ ಸುಖ ಬೇಕು. ಕಷ್ಟ ಅಂದ್ರೆ ನಮ್ಗೆ ಭಯ. ನಾವು ಬಯಸುವ ಸುಖ ಕಷ್ಟಗಳೇ ಇಲ್ಲದ ಜೀವನ ಸುಮ್ಮನೆ ದಕ್ಕಲ್ಲ ಅನ್ನೋ ಒಂದು ಪ್ರಶ್ನೆ ಇದೆ. ಸುಖದಲ್ಲಿ ಸಾಧಕರು ಹುಟ್ಟಿಲ್ಲ. ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ. ಇವತ್ತು ಯಾರೇ ಸಾಧಕರು ಅಂತ ಇದ್ದಾರೆ, ಸಕ್ಸಸ್ಫುಲ್ ಪೀಪಲ್ ಅಂತ ಇದ್ದಾರೆ, ಅವ್ರು ಯಾರೂ ಕೂಡ ಹಾರ್ಡ್ ವರ್ಕ್ ಇಲ್ಲದೆ ಅಥವಾ ಅವಮಾನಗಳಿಲ್ದೆ ಅಥವಾ ಏನು ಕಾಲು ಎಳೆಯೋರು ಇಲ್ಲದೆ ಅವ್ರಿವತ್ತು ಯಶಸ್ಸನ್ನ ಪಡ್ಕೊಂಡಿಲ್ಲ. ಅಂದ್ರೆ ಯಾರೆಲ್ಲ ಸಾಧಕರಿದ್ದಾರೆ ಅವ್ರು ಯಾರೂ ಕೂಡ ಬರೀ ಸುಖದಿಂದ ಸಾಧಕರಾಗಿಲ್ಲ. ಅವರಲ್ಲೂ ಸಾಕಷ್ಟು ಅವ್ರ ಹಿಂದೆ ಕಷ್ಟಗಳನ್ನ ಪಟ್ಟು ಅದಕ್ಕೆ ತಕ್ಕಂತೆ ಅವರ ಸಾಧನೆ ಸಿಕ್ಕಿರುತ್ತೆ. ಯಾರು ಎಷ್ಟು ಕಷ್ಟ ಅವಮಾನಗಳನ್ನ ಹಿಂದೆಗಡೆ ಫೇಸ್ ಮಾಡಿರ್ತಾರೋ, ಪಾಸ್ಟಲ್ಲಿ ಫೇಸ್ ಮಾಡಿರ್ತಾರೋ, ಅವರು ಆ ಕಷ್ಟ ಅವಮಾನಗಳಿಗೆ ತಕ್ಕಂತೆನೆ ಡೆವಲಪ್ ಆಗಿರ್ತಾರೆ. ಸೊ ನಮ್ಗೆ ಎಷ್ಟು ಕಷ್ಟಗಳು ಬರುತ್ತೆ ಅದು ನಮ್ಮನ್ನ ಗೆಲುವಿನ ಕಡೆಗೆ ಕರ್ಕೊಂಡೋಗಿ ನಿಲ್ಸುತ್ತೆ. ಸೊ ಕಷ್ಟಗಳಿಗೆ ಭಯ ಪಡೋರು ಸುಖವನ್ನ ಕೂಡ ಅಕ್ಸೆಪ್ಟ್ ಮಾಡಕ್ಕೆ ಆಗೋದಿಲ್ಲ ಆ್ಯಂಡ್ ಎಕ್ಸ್ಪೆಕ್ಟ್ ಮಾಡೋಕ್ಕೂ ಆಗೋದಿಲ್ಲ. ಸೊ that ನಾವಿವತ್ತು ಯಾರೇ ಸಾಧಕರಾಗ್ಬೋದು, ಅವರೆಲ್ಲರೂ ಕೂಡ ಅವ್ರ ಹಿಂದೆ ಸಾಕಷ್ಟು ಕಷ್ಟಗಳಿರುತ್ತೆ. ಯಾಕಂದ್ರೆ ಸುಖದಲ್ಲಿ ಸಾಧಕರು ಹುಟ್ಟಲ್ಲ.
ಎಷ್ಟು ಬ್ಯೂಟಿಫುಲ್ ಲೈನ್, ಒಂದೇ ಲೈನಲ್ಲಿ ಎಲ್ಲ ಅರ್ಥ ಮಾಡ್ಕೋಬೇಕು ಅಲ್ವಾ? ಹಾಗಂತ ಸುಖ ಬಂದ್ಮೇಲೆ ಅವರ ಸಾಧನೆ ಆಯ್ತಾ? ಖಂಡಿತ ಇಲ್ಲ. ಅವರ ಸಾಧನೆಗಳು ಹೆಚ್ಚುತ್ತಲೇ ಇರುತ್ತೆ. ಯಾಕಂದ್ರೆ ಆ ಮಟ್ಟಕ್ಕೆ ಏರುವವರೆಗೆ ಕಷ್ಟಗಳನ್ನು ನಿಭಾಯಿಸಲು ಕಲ್ತ್ರೆ ಸಾಕು. ನಾವು ಒಂದು ಮಟ್ಟಕ್ಕೆ ಹೋಗೋ ತನಕ ನಾವು ಕಷ್ಟಗಳನ್ನ ನಿಭಾಯಿಸೋದನ್ನ ಕಲ್ತ್ರೆ ಸಾಕು. ನಾವು ಕಷ್ಟಗಳನ್ನ ನಿಭಾಯಿಸೋ ಕೆಪಾಸಿಟಿ ನಮ್ಮಲ್ಲಿ ಕ್ರಿಯೇಟ್ ಮಾಡಿಸ್ತಾ ಇರ್ತಾನ ಅವನು. ಅದು ಕ್ರಿಯೇಟ್ ಆಗ್ತಿದ್ದಂಗೆ ನಿಮ್ಮನ್ನ ಅವ್ನು ಕರ್ಕೊಂಡು ಹೋಗ್ತಾನೆ ಇರ್ತಾನೆ ಮುಂದಕ್ಕೆ. ಆಮೇಲೆ ನೆಕ್ಸ್ಟ್ ಬರುವಂತ ಕಷ್ಟಗಳೆಲ್ಲ ನಿಮಗೆ ಅಷ್ಟೊಂದು ಕಷ್ಟ ಅಂತ ಅನ್ಸಲ್ಲ ನಿಮ್ಗೆ. ಬಟ್ ದೊಡ್ಡ ದೊಡ್ಡದೇ ಪ್ರಾಬ್ಲಮ್ಸ್ ಬಂದ್ರೂ ಕೂಡ ನಿಮ್ಗದು ಚಿಕ್ಕ ಚಿಕ್ಕದಾಗಿ ಕಾಣುತ್ತೆ. ಯಾಕಂದ್ರೆ ನೀವು ಆಲ್ರೆಡಿ ಟ್ರೈನ್ ಆಗ್ಬಿಟ್ಟಿರ್ತೀರಾ, ಕಷ್ಟಗಳನ್ನ ಫೇಸ್ ಮಾಡೋದನ್ನ ಕಲ್ತಿರ್ತೀರಾ, ಆ ಸ್ಕಿಲ್ ಕಲ್ತಿರ್ತೀರಾ. ಸೊ that ಇಲ್ಲಿ ನಾವು ನೋಡ್ಬೇಕಾಗಿರೋದು ಸಾಧನೆಗಳು ಹೆಚ್ಚುತ್ತಲೇ ಇರುತ್ತೆ. ಹೌದು, ಯಾಕಂದ್ರೆ ಆ ಮಟ್ಟಕ್ಕೆ ಏರುವವರೆಗೆ ಕಷ್ಟಗಳನ್ನ ನಿಭಾಯಿಸೋದನ್ನ ನಾವು ಕಲ್ತಿರ್ತೀವಿ, ಶಿಸ್ತನ್ನ ರೂಢಿಸ್ಕೊಂಡಿರ್ತೀವಿ, ಕಷ್ಟಗಳು ಬಂದಾಗ ಬದುಕನ್ನ ಕಟ್ಕೊಳ್ಳೋದನ್ನ ನಾವು ಆಲ್ರೆಡಿ ಕಲ್ತ್ಬಿಟ್ಟಿರ್ತೀವಿ. ಯಾವುದೇ ಸಾಧಕರನ್ನ ನೋಡಿ ಬಹುಪಾಲು ಸಾಧಕರ ಸಾಧನೆಯ ಹಿಂದೆ ನೋವಿನ ಕತೆ ಇರುತ್ತೆ. ಹಾಗಂತ ಕಷ್ಟಪಟ್ಟವರಿಗೆ ಮಾತ್ರ ಸಾಧನೆ ಸಿಗುತ್ತಾ, ಸುಮ್ನೆ ಇದ್ದವ್ರಿಗೆ ಸಿಗಲ್ವಾ ಅಂತೇನೂ ಇಲ್ಲ. ಒಬ್ಬ ಹಸಿದ ಹೊಟ್ಟೆಯವನಿಗೆ ಗೊತ್ತಿರುವ ಹಸಿವಿನ ಬೆಲೆ ಹೊಟ್ಟೆ ತುಂಬಿದವರಿಗೆ ಗೊತ್ತಿರೋದಿಲ್ಲ. ಉದಾಹರಣೆಗೆ, ನಾನಿವತ್ತು ಉಪವಾಸ ಮಾಡ್ತೀನಿ ಎಂದುಕೊಂಡ ದಿನವೇ ಎಲ್ಲಿಲ್ಲದ ಹಸಿವು ಕಾಡುತ್ತೆ. ಯಾವತ್ ನಾವು ಉಪವಾಸ ಮಾಡ್ತೀವಿ ಅಂತೀವಿ, ಅವತ್ತೇ ನಮ್ಗೆ ಹಸಿವು ಕಾಣುತ್ತೆ. ಇವತ್ತು ಸಕ್ಕರೆ ಹಾಕಿದ ಕಾಫಿ ಮುಟ್ಟಲ್ಲ ಅಂದಾಗ್ಲೇನೆ ಏನಾದ್ರೂ ಒಂದು ತಲೆನೋವು ಶುರುವಾಗ್ಬಿಡುತ್ತೆ. ಯಾಕೆ? Because ನಮ್ಮ ಮನಸ್ಥಿತಿ ಅದಕ್ಕೆ ಮೂಲ ಕಾರಣ. ಅಂದ್ರೆ ನಾವು ಯಾಕೆ ನಮ್ಗೆ ಹ್ಯಾಬಿಟ್ಸ್ನ ಕ್ವಿಟ್ ಮಾಡೋಕ್ಕಾಗಲ್ಲ ಅಂದ್ರೆ, ಇವತ್ತು ನಾನು ಕಾಫಿ ಬಿಟ್ಬಿಡ್ತೀನಿ ಅಂತ ಅನ್ಕೊಂಡ ತಕ್ಷಣ ನನ್ನ ಮೈಂಡ್ ಇದೆಯಲ್ಲ, ನನ್ನ ಮನ್ಸಿದೆಯಲ್ಲ, ಅಂದ್ರೆ ನನ್ನ ಮೈಂಡ್, ಸಾರಿ ಮನ್ಸಲ್ಲ, ಮೈಂಡ್ ಏನ್ ಮಾಡುತ್ತೆ ಗೊತ್ತಾ? ಇವತ್ತು ನಾನು ಕಾಫಿ ಬಿಡ್ತೀನಿ ಅಂತಿದ್ದಂಗೆನೆ, ಹಾ ಕಾಫಿ ಬಿಡ್ತೀಯಾ, ಮತ್ತೆ ನಿಂಗೆ ತಲೆನೋವು ಬಂದ್ರೆ ಕಾಫಿ ಬದಲು ಮತ್ತೆ ಬೇರೆ ಏನ್ ಕುಡಿತೀಯಾ, ಮತ್ತೆ ನನಗೆ ಬೇಕಾದಾಗ ಏನ್ ಕೊಡ್ತೀಯಾ ಅಂತ ಒಳಗಡೆಯಿಂದ ನಮ್ದೇ ವಾಯ್ಸ್ ಓಡ್ತಾ ಇರುತ್ತೆ, ಮೈಂಡ್ ವಾಯ್ಸು. ಅವಾಗ ಏನ್ ಮಾಡ್ತೀವಿ, ಹೌದಲ್ವಾ ತಲೆನೋವು ಬರ್ತಿದೆ ಇವತ್ತೊಂದಿನ ಕುಡಿದ್ಬಿಡ್ತೀನಿ ಅಂತ ಕುಡಿಯೋಕೆ ಸ್ಟಾರ್ಟ್ ಮಾಡ್ತೀವಿ. ಸೊ ಈ ಗೇಮ್ ನಮ್ಮ ಒಳಗಡೆ ನಡೀತಿರುತ್ತೆ. ಯಾಕಂದ್ರೆ ನಾವು ಆ ಸುಖ ಏನಿದೆ ಅದರಿಂದ ಹೊರಗಡೆ ಬರೋಕೆ ನಮ್ಮ ಮೈಂಡ್ ನಮ್ಮನ್ನ ಬಿಡ್ತಾ ಇರೋದಿಲ್ಲ. ಯಾಕಂದ್ರೆ ನಾವಿನ್ನ ಟ್ರೈನ್ಡ್ ಆಗಿಲ್ಲ. ಹಾಗಾಗಿ ನಿಮಗೆ ಕಷ್ಟಗಳು ಬಂದಾಗ ಮಾತ್ರವೇ ಹೊಸದೊಂದು ದಾರಿ ಹುಡುಕ್ಬೇಕು ಅನ್ಸುತ್ತೆ. ಯಾವ್ದಾದ್ರು ಕಷ್ಟ ಬಂದಾಗ್ಲೇ ನಾವು ಹೊಸ ದಾರಿ ಹುಡ್ಕಕ್ಕೆ ಟ್ರೈ ಮಾಡ್ತೀವಿ. ಈಗ ಎಲ್ಲಾದ್ರೂ ಸ್ವಲ್ಪ ಬೇಗ ಹೋಗ್ಬೇಕು ಅಂದಾಗ್ಲೇ ನಾವು ಶಾರ್ಟ್ಕಟ್ ರೂಟ್ಸ್ಗಳನ್ನ ನೋಡ್ತೀವಿ ಅಲ್ವಾ? ಹಂಗೇನೆ ಕಷ್ಟಗಳು ಬಂದಾಗ್ಲೇನೆ ಬೇರೆ ಯಾವ್ದಾದ್ರು ದಾರಿ ಇದೆಯಾ ಇದನ್ನ ಹತ್ರದಲ್ಲಿ ತಲುಪೋಕೆ ಅನ್ನೋದನ್ನ ನೋಡ್ತೀವಿ. ಸಮ್ಟೈಮ್ಸ್ ಆ ದಾರಿಗಳು ನಮ್ಗೆ ಇನ್ನಷ್ಟು ಹೆಲ್ಪ್ ಮಾಡುತ್ತೆ. ಸಮ್ಟೈಮ್ಸ್ ಆ ದಾರಿಗಳು ಪ್ರಾಬ್ಲಮ್ ಇದ್ರೂ ಸಹ ಬೇಗ ಹೋಗೋಕ್ಕೆ ಸಹಾಯ ಮಾಡ್ಬೋದು. ಒಟ್ನಲ್ಲಿ ಕಷ್ಟಗಳು ಬಂದಾಗ್ಲೇನೆ ನಾವು ಮುಂದಕ್ಕೆ ಹೋಗೋಕ್ಕೆ ಸಾಧ್ಯ. ಯಾವುದು ಇಲ್ಲಿ ಶಾಶ್ವತ ಅಲ್ಲ, ಅದು ಕಷ್ಟನೇ ಆಗಿರ್ಲಿ ಸುಖನೇ ಆಗಿರ್ಲಿ. ಬಂದ ಕಷ್ಟಗಳಿಗೆ ಬೆನ್ನು ಕೊಟ್ಟು ಓಡೋಗೋದ್ರನ್ನ ಯೋಚನೆ ಮಾಡೋದ್ರ ಬದಲು ನಾವು ಫೇಸ್ ಮಾಡೋದನ್ನ ಕಲಿಬೇಕಾಗಿದೆ. ಅದೆಂಥದ್ದೇ ಆಗಿರ್ಲಿ ನೋಡಿ ಬಿಡೋಣ ಅನ್ನೋ ಧೈರ್ಯ ನಮ್ಮಲ್ಲಿ ಬರ್ಬೇಕಾಗಿದೆ. ಒಳ್ಳೆಯದು ಸಿಕ್ಕೇ ಸಿಗತ್ತೆ. ಹಾಗಂದ್ರೆ ಕಷ್ಟವೊಂದು ಬಂತ ದೇವರಿಗೆ thanks ಹೇಳಿ, ಅದರಿಂದ ಏನನ್ನು ಕಲಿಯಬಹುದು ಎಂದು ಯಾವಾಗ ನೀವು ಯೋಚಿಸುತ್ತೀರೋ ಅಲ್ಲಿಂದ ನಿಮ್ಮ ಗೆಲುವು ಶುರುವಾಯಿತು ಅಂತ ಅನ್ಕೊಳ್ಳಿ. ಕಷ್ಟಗಳು ಬಂದಾಗ ಇದರಿಂದ ನಾನು ಏನ್ ಕಲಿಬೋದು ಅಂತ ನೀವು ನೋಡೋ ದೃಷ್ಟಿಕೋನ ಬದಲು ಮಾಡ್ಕೊಂಡ್ಬಿಟ್ರೆ ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ ನಿಮ್ಮ ಒಳ್ಳೆಯ ಟೈಮ್. ಈ ನಿಮ್ಮ ಸಮಯ ಈಗ ಶುರು ಅಂತಾರಲ್ಲ, ಹಂಗೆ ನಾವ್ ಯಾವಾಗ ರಿಯಲೈಸೇಷನ್ ಆಗುತ್ತೆ ಅವತ್ತಿಂದ ನಮ್ಗೆ ಟೈಮ್ ಸ್ಟಾರ್ಟ್ ಆಗುತ್ತೆ. ನಾವು ಏನೋ ತಪ್ಪು ಮಾಡಿರ್ತೀವಿ, ಏನೋ ಒಂದು ಪ್ರಾಬ್ಲಮ್ ಮಾಡ್ಕೊಳ್ತಾ ಇರ್ತೀವಿ. ಆ ಟೈಮಲ್ಲಿ ನಾವು ಕ್ವಶನ್ ಮಾಡ್ಕೊಬೇಕಾಗಿದೆ, ಇದು ನನಗೇನು ಕಲಿಸ್ತಾ ಇದೆ, ನಾನು ಎಲ್ಲಿ ತಪ್ಪು ಮಾಡಿದೆ, ನಾನು ಯಾಕೆ ಇದನ್ನ ಮಾಡಿದೆ, ಇದನ್ನ ಮಾಡಬಾರ್ದಿತ್ತಲ್ವಾ ಅಂತ ನೀವು ಯಾವಾಗ ಅನ್ಕೊಳ್ತೀರಾ ಅವಾಗ್ಲೇನೆ ನಿಮಗೆ ಆ ದಾರಿ ಓಪನ್ ಆಗುತ್ತೆ. ಹಾಗಾಗಿ ನಿಮ್ಮ ಒಳ್ಳೆ ಟೈಮ್ ಸ್ಟಾರ್ಟ್ ಆಗೋದು ನೀವು ಯಾವಾಗ ರಿಯಲೈಸೇಷನ್ ಮಾಡ್ಕೊಳ್ತೀರಾ ಅವಾಗ. ಹಾಗಾಗಿ ಇಲ್ಲಿ ನಾವು ನೋಡ್ಬೇಕಾಗಿರೋದು, ಯುದ್ಧದ ಮಧ್ಯೆ ಶಸ್ತ್ರಾಸ್ತ್ರಗಳನ್ನ ತ್ಯಜಿಸಿ ಶರಣಾಗುವುದು ಹೆಚ್ಚು ಕಡಿಮೆ ಒಂದೇ ರೀತಿಯದ್ದು. ಯುದ್ಧದಲ್ಲಿ ನಮ್ಮ ಹತ್ರ ಶಸ್ತ್ರಾಸ್ತ್ರಗಳಿದ್ರೂ ಸಹ ಅದನ್ನೆಲ್ಲ ಕೊಟ್ಬಿಟ್ಟು ಸರೆಂಡರ್ ಆಗ್ತಾ ಇರೋದು ಒಂದೇನೆ, ಕಷ್ಟ ಬಂದಾಗ ಓಡೋಗೋದು ಒಂದೇನೆ. ಅದ್ರ ಬದಲು ಮುಂದಿನ ಬಾಣದಿಂದ ಎದುರಾಳಿ ಸೋಲ್ಬಹುದು ಅನ್ನೋ ಒಂದು ಭರವಸೆ ನಮಗಿದ್ರೆ ನಾವು ಸಾಯ್ಲೂಬಹುದು, ಬದುಕ್ಲೂಬಹುದು, ಆದ್ರೆ ಪವಾಡ ಕೂಡ ನಡಿಬಹುದಲ್ವಾ ನಾವು ಒಂದ್ ಹೆಜ್ಜೆ ಮುಂದಕ್ಕೆ ಹೋದಾಗ. ಸೊ ಹಾಗೆ ಒಂದು ಸಣ್ಣ ಕಷ್ಟ ಮುಂದೆ ಜಯದ ಸರಮಾಲೆಯನ್ನ ಕುತ್ತಿಗೆಗೆ ಹಾಕ್ಬೋದು. ನಮಗ್ ಬರುವಂತ ಚಿಕ್ಕ ಚಿಕ್ಕ ಕಷ್ಟಗಳು ನಮಗೆ ದೊಡ್ಡದಾದಂತಹ ಒಂದು ಯಶಸ್ಸನ್ನ ಕೊಡಬಹುದು. ಆ ಭರವಸೆ ನಮಗಿರ್ಬೇಕು. ಹಾಗೆ ನೀವೆಂದೂ ಬೇಡಿಕೊಳ್ಳದ ಬಹುದೊಡ್ಡ ತಿರುವಿಗೆ ನೀವು ಹೋಗಿ ನಿಂತ್ಕೋಬಹುದು. ಅರ್ಥ ಮಾಡ್ಕೊಳ್ಬೇಕಾಗಿದ್ದು ಇಷ್ಟೇ, ಕಷ್ಟಗಳಿಲ್ಲದ ಜೀವಿ ಇಲ್ಲ. ಅದ್ಯಾರೂ ಸುಖವಾಗಿದ್ದಾರೆ ಅಂತ ನೀವು ಅನ್ಕೊಂಡಿದ್ದೀರಾ ಅಂದ್ರೆ ಅದು ಸುಳ್ಳು. ಎಲ್ಲರೂ ಕೂಡ ಅವ್ರ ಲೈಫಲ್ಲಿ ಅವ್ರದೇ ಆದಂತಹ ಕಷ್ಟಗಳನ್ನ ಫೇಸ್ ಮಾಡ್ತಾ ಇರ್ತಾರೆ. Because ಅವ್ರವ್ರ ಕತೆ ಅವ್ರವ್ರಿಗೆ ಗೊತ್ತಿರುತ್ತೆ. ನಮಿಗನ್ಸುತ್ತೆ ಅವ್ರಿಗೆ ಕಷ್ಟ ಇಲ್ಲ ಅಂತ, ಬಟ್ ನಮಗ್ ಗೊತ್ತಿಲ್ಲ ಅವ್ರ ಸ್ಟೋರಿಯಲ್ಲಿ ಅವರ ವಿಲನ್ಗಳು ಯಾರು, ಅವರ ಡ್ರಾಬ್ಯಾಕ್ಸ್ ಏನು ಅಂತ ನಮಗ್ ಗೊತ್ತಿಲ್ಲ. ನಮಗನ್ಸುತ್ತೆ ನಮಗಿಂತ ಚೆನ್ನಾಗಿದ್ದಾರೆ ಅವರು ಅಂತ, ಆದ್ರೆ ನಮಗ್ ಗೊತ್ತಿಲ್ಲ ಅವರು ಅವ್ರ ಲೈಫಲ್ಲಿ ಎಷ್ಟು ಸಫರ್ ಆಗ್ತಿರ್ತಾರೆ ಅಂತ. ಹಾಗಾಗಿ ಎಲ್ಲರ ಲೈಫಲ್ಲೂ ಅವ್ರಿಗೆ ಅವ್ರದ್ದೇ ಆದಂಥ ಚಾಲೆಂಜಸ್ ಇರುತ್ತೆ. ನಾವು ಕಂಪೇರ್ ಮಾಡ್ಕೊಳ್ಳೋದಲ್ಲ, ನನಗೂ ಆ ಥರದ ಲೈಫ್ ಬೇಕು ಅನ್ನೋದಲ್ಲ. ಇದಕ್ಕೊಂದು ಸ್ಟೋರಿ ಇದೆ, ತುಂಬ ಚಿಕ್ಕದಾಗಿ ಹೇಳ್ಬಿಡ್ತೀನಿ. ಕಷ್ಟಗಳು ಯಾರಿಗೂ ಇಲ್ಲ, ನನಗೆ ಮಾತ್ರ ಇದೆ ಅಂತ ಒಬ್ಬ ವ್ಯಕ್ತಿ ಯಾವಾಗ್ಲೂ ನನ್ನ ಕಷ್ಟಗಳನ್ನ ತಗೋ ದೇವ್ರೆ, ನನ್ನ ಕಷ್ಟಗಳನ್ನ ತಗೋ ದೇವ್ರೆ ಅಂತ ಅಂತಿರ್ತಾನಂತೆ. ಆಗ ದೇವ್ರು ಒಂದಿನ ನೋಡಕ್ಕಾಗ್ದೆ, ಸರಿ ಇಷ್ಟು ಗಂಟೆಗೆ ಇಂಥ ದೇವಸ್ಥಾನಕ್ಕೆ ನಿನ್ ಕಷ್ಟನೆಲ್ಲ ಮೂಟೆ ಕಟ್ಕೊಂಡು ಬಂದ್ಬಿಡಪ್ಪ ಅಂತ ಹೇಳ್ತಾರಂತೆ. ಅವಾಗ ಅವನೇನ್ ಮಾಡ್ತಾನಂತೆ, ಅವ್ನಿಗಿರೋ ಎಲ್ಲಾ ಕಷ್ಟಗಳನ್ನ ಮೂಟೆ ಕಟ್ಕೊಂಡು ಹೋಗ್ತಾನಂತೆ. ಹೋಗಿ ದೇವಸ್ಥಾನದಲ್ಲಿ ನೋಡ್ತಾನಂತೆ, ಅಲ್ಲಿ ಎಷ್ಟೊಂದ್ ಜನ ಮೂಟೆಗಳನ್ನ ಇಟ್ಬಿಟ್ಟಿರ್ತಾರಂತೆ. ಇವನ್ ಶಾಕ್ ಆಗತ್ತಂತೆ, ದೇವ್ರು ನನ್ನ ಮಾತ್ರ ಕರೆದಿದ್ದಾರೆ ಅನ್ಕೊಂಡ್ರೆ ಇದೇನ್ ಇಷ್ಟೊಂದ್ ಮೂಟೆಗಳಿದೆಯಲ್ಲ ಅಂತ. ಇವನ್ ತರನೇ ಎಷ್ಟೊಂದ್ ಜನಗಳು ನಿಂತಿರ್ತಾರಂತೆ, ಎಷ್ಟೊಂದ್ ಮೂಟೆಗಳಿರತ್ತಂತೆ. ಇವನು ಇಷ್ಟೊಂದ್ ಮೂಟೆಗಳಿದೆಯಲ್ಲ, ಓ ದೇವ್ರು ಎಲ್ಲದ್ರದ್ದು ತಗೊಂಡ್ಬಿಡ್ಬೋದು, ಎಲ್ಲಾರ ಕಷ್ಟನೂ ತಗೊಂಡ್ಬಿಡ್ಬೋದು ಒಂದ್ ಅನ್ಕೊಳ್ತಾನಂತೆ. ಓ ನಾನು ಕಷ್ಟದಲ್ಲಿದ್ದೀನಿ, ಇಷ್ಟೊಂದ್ ಜನ ಕಷ್ಟದಲ್ಲಿದ್ದಾರೆ ಅಂತ ಸಮಾಧಾನ ಆಗ್ತಾನಂತೆ. ಎರಡನೇದು, ಓ ದೇವ್ರು ಎಲ್ಲಾರ ಕಷ್ಟನೂ ತಗೊಳ್ತಿದ್ದಾನೆ ಅಂತ ಖುಷಿ ಆಗ್ತಾನಂತೆ ಅಟ್ಲೀಸ್ಟ್.
ಆಗ ದೇವ್ರೇನ್ ಮಾಡ್ತಾನಂತೆ, ನೀವೆಲ್ಲರೂ ದಿನಾ ನನ್ಗೆ ಕಷ್ಟ ವಾಪಸ್ ತಗೊಳ್ಳಿ, ಕಷ್ಟ ವಾಪಸ್ ತಗೊಳ್ಳಿ, ಎಲ್ರೂ ಚೆನ್ನಾಗಿದ್ದಾರೆ, ನನ್ ಮಾತ್ರ ಯಾಕೆ ಇಟ್ಟಿದ್ದೀರಾ ಅಂತ ಹೇಳಿದ್ರಲ್ಲ, ನಿಮ್ಗೆ ಇವಾಗ ಎರಡು ಆಪ್ಷನ್ ಕೊಡ್ತೀನಿ. ಒಂದು, ನಿಮಗ್ ಸಮಾಧಾನ, ಎಲ್ರೂ ಕಷ್ಟದಲ್ಲಿದ್ದಾರೆ. ಎರಡನೇದು, ಒಂದ್ ಕೆಲ್ಸ ಮಾಡಿ, ನಿಮ್ಗೆ ಆ ಕಷ್ಟ ಬೇಡ ಅನ್ನಿಸ್ತಿದೆ ಅಲ್ಲ, ಅದಕ್ಕೆ ನಾನು ನಿಮ್ಗೊಂದು ಆಪ್ಷನ್ ಕೊಡ್ತಾ ಇದ್ದೀನಿ, ನಿಮ್ಮ ಕಷ್ಟದ ಮೂಟೆನ ಅಲ್ಲೇ ಬಿಟ್ಬಿಟ್ಟು ನಿಮ್ಗೆ ಯಾವ ಮೂಟೆ ಬೇಕೋ ಆ ಮೂಟೆ ತಗೊಂಡೋಗಿ ಅಂತ ದೇವ್ರು ಹೇಳ್ತಾರಂತೆ. ಸೊ ಅವಾಗ ಇವನಿಗೆ ಶಾಕ್ ಆಗತ್ತಂತೆ, ಏನು ನನ್ ಮೂಟೆ ಬಿಟ್ಬಿಟ್ಟು ಬೇರೆಯವ್ರ ಮೂಟೆ ತಗೊಂಡು ಹೋಗ್ಬೇಕಾ ಅಂತ. ಆಗ ಯೋಚನೆ ಮಾಡ್ತಾನಂತೆ, ಯಾರಿಗ್ ಗೊತ್ತು ನಂದ್ರಲ್ಲಿ ಶುಗರ್ ಇದೆ ಅನ್ನೋದು ನನ್ನ ಪ್ರಾಬ್ಲಮ್ ಅಂತ ನಾನು ಕಷ್ಟ ಅಂತ ಬರ್ದಿಟ್ಟಿದ್ದೀನಿ, ಆ ಮೂಟೆಯಲ್ಲಿ ಕ್ಯಾನ್ಸರ್ ಲಾಸ್ಟ್ ಸ್ಟೇಜ್ ಇದ್ರೆ ಏನ್ ಮಾಡ್ಬೇಕು ಅಂತ ಅವನಿಗೆ ಭಯ ಆಗತ್ತಂತೆ. ಅವಾಗ ಬೇಡಪ್ಪ, ಅವ್ರವ್ರ ಕಷ್ಟ ಅವ್ರಿಗೆ ಇರ್ಲಿ, ನನ್ನ ಕಷ್ಟ ನಂಗೆ ಆಲ್ರೆಡಿ ಗೊತ್ತಿದೆ, ಗೊತ್ತಿರೋದ್ರಿಂದ ನಾನು ಫೇಸ್ ಮಾಡ್ತೀನಿ ಅಂದ್ಬಿಟ್ಟು ಅವ್ನ ಮೂಟೆ ತಗೊಂಡು ಅವ್ನು ವಾಪಸ್ ಬರ್ತಾನಂತೆ. ಅದೇ ಥರ ಎಲ್ಲರೂ ಅವ್ರವ್ರ ಮೂಟೆ ತಗೊಂಡು ಹೋಗ್ತಾರಂತೆ. ಏನ್ ಅರ್ಥ ಆಯ್ತು ಈ ಕಥೆಯಲ್ಲಿ? ಸೊ ನೀವೇ ಅದಕ್ಕೆ ಆನ್ಸರ್ ಮಾಡಿ, ಆಯ್ತಾ? ಸೊ ನಾನು ಸುಮ್ಮನೆ ಅದು ನೆನಪಾಯ್ತು, ಅದಕ್ಕೆ ಇಲ್ಲಿ ಎಕ್ಸಾಂಪಲ್ ಆಗಿ ಕೊಟ್ಟೆ. ಹಾಗಾಗಿ ಇಲ್ಲಿ ನಾವು ಅರ್ಥ ಮಾಡ್ಕೊಬೇಕಾಗಿರೋದು, ಎಲ್ಲ ಜೀವಿಗಳಿಗೂ ಕಷ್ಟ ಇರುತ್ತೆ ಜೀವನದಲ್ಲಷ್ಟೇ. ಕಾಲ ಕಾಲ ಏನು ನಮ್ಮ ಕಾಲ ಬದಲಾದಂಗೆ ಬದಲಾದಂಗೆ ಅದು ನಡೀತಾ ಇರುತ್ತೆ. ಹಾಗೆ ನೋಡಿದ್ರೆ ಸುಖ ಅನ್ನೋದು ಕಠಿಣದ ಪರಿಸ್ಥಿತಿಯ ಆರಂಭ. ಅಂದ್ರೆ ಆ ಕಠಿಣದ ಪರಿಸ್ಥಿತಿಯ ಆರಂಭ ಏನಿದೆ ಅದು ನಮ್ಗೆ ಸುಖದ ದಾರಿಗೆ ಕರ್ಕೊಂಡೋಗುತ್ತೆ. ಬರೀ ಸುಖದಲ್ಲಿ ಇದ್ದಾಗ ನಮಗೆ ಪ್ರಾಬ್ಲಮ್ಸ್ಗಳು ಗೊತ್ತಾಗ್ತಾ ಇರೋದಿಲ್ಲ ಮುಂದೆ ಬರೋದು. ಅದಕ್ಕೆ ಯಾವಾಗ್ಲೂ ಅವೇರ್ ಆಗಿರ್ಬೇಕು. ಅದಕ್ಕೆ ಒಂದು ಸಾಂಗ್ ಇದೆ, ಏನು ಕಷ್ಟಗಳ ಕೊಡಬೇಡ ಎನ್ನಲಾರೆ ರಾಮ, ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ ಅಂತ ಇದೆಯಲ್ಲ, ಅದ್ರಲ್ಲಿದೆ ನಿನ್ನಷ್ಟು ಅಂದ್ರೆ ನೀನೆಷ್ಟು ಕಷ್ಟ ಪಡ್ತೀಯ ಅಷ್ಟು ಕಷ್ಟ ನನಗೆ ಕೊಡು, ನಿನ್ ಥರ ಆಗ್ಬೇಕು ನಾನು ಅಂತ. ಈ ಹಾಡನ್ನ ಎಷ್ಟು ಪವರ್ಫುಲ್ ಆಗಿ ತಗೋಬೋದು ಅಂದ್ರೆ, ರಾಮನ ಕೆಪಾಸಿಟಿ ಅಷ್ಟಿರೋದಕ್ಕೇನೆ ರಾಮ ಅಷ್ಟು ಕಷ್ಟಗಳನ್ನ ತಗೊಂಡ್ರು. ನಾವ್ ಹೆಂಗ್ ಪ್ರೇಯರ್ ಮಾಡ್ಬೇಕು ಅಂತ ಅಂದ್ರೆ, ನಿನಗೆಷ್ಟು ಕಷ್ಟ ಇದೆಯೋ ಅಷ್ಟೇ ಕಷ್ಟ ಕೊಡು, ನಿನ್ನಷ್ಟೇ ಸಾಮರ್ಥ್ಯನೂ ಕೊಡು ನನಗೆ ಅಂತ. ಸೊ ಕಷ್ಟಗಳು ಬರೋದನ್ನ ನಾವು ಹೆದರ್ಕೊಂಡು ಓಡೋದ್ರ ಬದಲು ಅದನ್ನ ಫೇಸ್ ಮಾಡಕ್ ನಿಂತು ಬಿಟ್ರೆ ಮೇ ಬಿ ಆ ಕಷ್ಟದ ಒಂದು ಟೈಮು ಅಥವಾ ನಮ್ಮ ಕರ್ಮದ ಟೈಮು 2 ವರ್ಷ ಇದೆಯೋ 5 ವರ್ಷ ಇದೆಯೋ, ನಾವು ಜ್ಞಾನದಿಂದ ಪ್ರಜ್ಞೆಯಿಂದ ಮಾಡಿದ್ರೆ 10 ವರ್ಷದಲ್ಲಿರುವಂತಹ ಕಷ್ಟಗಳು 5 ವರ್ಷಕ್ಕೆ ಬರ್ಬೋದು, 5 ವರ್ಷ ತನಕ ಇರೋ ಕಷ್ಟಗಳು 2 ವರ್ಷಕ್ಕೆ ಬರ್ಬೋದು. ಪ್ರಜ್ಞೆಯಿಂದ, ಜ್ಞಾನದಿಂದ, ಶರಣಾಗತಿಯಿಂದ ನಮ್ಮ ಕೆಲಸದ ಮೇಲೆ ಫೋಕಸ್ ಮಾಡಿಕೊಂಡು ನಾವು ಹೋಗೋದ್ರಿಂದ, ನಮ್ಮ ಮೇಲೆ ನಾವು ವರ್ಕೌಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡೋದ್ರಿಂದ ಆ ಕಷ್ಟಗಳು ಬೇಗ ನಮಗೆ ತೀರುತ್ತೆ. ಪ್ರಜ್ಞೆಯಿಂದ ಜೀವಿಸಿದ್ರೆ ಕಷ್ಟಗಳು ಕೂಡ ಕಡಿಮೆ ಆಗುತ್ತೆ. ಹಾಗೆ ಪ್ರಜ್ಞೆಯಿಂದನೇ ಜೀವನ ಮಾಡ್ತಾ ಹೋದ್ರೆ ಕಷ್ಟ ಅಂತಾನೆ ನಮಗೆ ಅನ್ಸಲ್ಲ, ಅದು ನಮ್ಮ ಜೀವನದ ಒಂದು ಭಾಗ ಆಗ್ಬಿಡುತ್ತೆ. ಸೊ ಓವರ್ ಆಲ್ ನಿಮ್ಗೆ ಏನ್ ಅರ್ಥ ಆಯ್ತು ಇದರಿಂದ ಅಂತ ಕಮೆಂಟ್ ಮಾಡಿ. ಆ್ಯಂಡ್ ಭರವಸೆಯೇ ಬದುಕು, ನಂಬಿಕೆ ಇರಲಿ. Thank you.